ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಕ್ತಿ ಮಾರ್ಗದ ಮೂಲಕ ಅಥವಾ ಕರ್ಮ ಮಾರ್ಗದ ಮೂಲಕ ಅಥವಾ ಜ್ಞಾನ ಮಾರ್ಗದ ಮೂಲಕ ಯಾವ ಮಾರ್ಗದಲ್ಲಿ ಕಾರ್ಯವನ್ನ ಮಾಡಿದರೆ ಅಥವಾ ಜೀವನವನ್ನ ಮಾಡಿದರೆ ಮುಕ್ತಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಅದು ಯಾವಾಗ ಶೀಘ್ರವಾಗಿ ಪ್ರಾಪ್ತಿಯಾಗತ್ತೆ. ಜ್ಞಾನ ಮಾರ್ಗದ ಮುಖಾಂತರನೋ ಅಥವಾ ಕರ್ಮ ಮಾರ್ಗದ ಮುಖಾಂತರನೋ ಅಥವಾ ಭಕ್ತಿ ಮಾರ್ಗದ ಮುಖಾಂತರನೋ, ಯಾವ ಮಾರ್ಗದ ಮುಖಾಂತರ ಜೀವನವನ್ನು ಮಾಡಿದಂಥ ಪಕ್ಷದಲ್ಲಿ ಮುಕ್ತಿ ಕ್ಷಿಪ್ರಗತಿಯಲ್ಲಿ ಪ್ರಾಪ್ತಿಯಾಗುತ್ತೆ ಅದನ್ನ ವಿಡಿಯೋದಲ್ಲಿ ತಿಳಿಯೋಣ. ಒಟ್ಟಾರೆಯಾಗಿ ಮುಕ್ತಿ ಪ್ರಾಪ್ತಿಗೆ ಇರ್ತಕ್ಕಂತಹ ಸರಳ ಮಾರ್ಗ ಅದು ಕೂಡ ಸುಲಭವಾಗಿ ದೊರೆತಕ್ಕಂಥದ್ದಾಗಿರ್ಬೇಕು. ಮನುಷ್ಯನ ಜೀವನದ ಉದ್ದೇಶ ಎಂಬತಕ್ಕಂಥದ್ದೇನಿದೆ ಆಚರಣೆ ನಂತರ ಅದು ಮುಕ್ತಾಯವಾಗ್ತಕ್ಕಂಥದ್ದೇ ಇರುತ್ತೆ. ಅದರ ನಂತರದಲ್ಲಿ ಪ್ರತಿಯೊಬ್ಬರೂ ಕೂಡ ತನಗೆ ಹಾನಿ ಇಲ್ಲದಂತಹ ಈ ವಿಭಾಗದಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ಬಯಸ್ತಾರೆ. ಅದರಿಂದಾಗಿ ಸರಳ ಮಾರ್ಗ ಯಾವುದು ಅದನ್ನ ವಿಡಿಯೋದಲ್ಲಿ ನೋಡೋಣ. ಭಕ್ತಿ ಆಚರಣೆ ಎಂಬತಕ್ಕಂಥದ್ದೇನಿದೆ, ಆ ಭಕ್ತಿ ಆಚರಣೆ ವಿಶೇಷವಾಗಿ ನೇರವಾಗಿ ಆಧ್ಯಾತ್ಮಿಕ ಆ ದೈವಿಕ ಶಕ್ತಿಯೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದೇ ಇರುತ್ತೆ ಭಕ್ತಿ ಆಚರಣೆ ಎಂಬತಕ್ಕಂಥದ್ದು. ಏಕೆಂದ್ರೆ ಆ ಭಕ್ತಿಯಲ್ಲಿ ನಿಮ್ಮ ಗಮನ, ನಿಮ್ಮ ದೇಹ, ನಿಮ್ಮ ಗಮನ ಅಂದ್ರೆ ಕಾನ್ಶಿಯಸ್ನೆಸ್, ಗಮನ ಮತ್ತು ದೇಹ ಮತ್ತು ವಾಕ್ಯ, ನೀವು ಎನರ್ಜಿ, ದೇಹ ಮಾತ್ರ ಅಲ್ಲ, ಎನರ್ಜಿ ಆಗಿರೋ ಕಾರಣದಿಂದ ವಾಕ್ಯಗಳನ್ನು ಹೇಗೆ ಪಠನೆ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಆ ಒಂದು ದೈವಿಕ ಶಕ್ತಿಯೊಂದಿಗೆ ಕನೆಕ್ಟಿವಿಟಿ ವಾಕ್ಯದ ಮೂಲಕ, ಎನರ್ಜಿಗಳು, ವೇವ್ಸ್ ಅದ್ರ ಮೂಲಕ ಕನೆಕ್ಟಿವಿಟಿ ಇದ್ದೇ ಇರುತ್ತೆ. ಮಂತ್ರಗಳನ್ನು ಅವರಿಗೆ ಸಂಬಂಧಪಟ್ಟಂತೆ ಕರೆಯುವಾಗ ಮಂತ್ರ ಏನಕ್ಕೆ ಮಾಡಿದ್ದಾರೆ, ದೈವಶಕ್ತಿ ಏನಕ್ಕೆ ಮಾಡಿದ್ದಾರೆ ನೋಡು, ಇದೊಂದು ಭೂಮಿಯಲ್ಲಿ ಲೀಲೆ ಮಾತ್ರ ಜೀವನ, ಆ ಕಾರಣದಿಂದ ನೀನು ಆಚರಣೆಯನ್ನು ಮಾಡ್ತಾ ಇರೋ, ನಿನಗೆ ಗೊತ್ತಾಗ್ಲಿಲ್ಲ, ನಿನಗೇನಾದ್ರೂ ಸಮಸ್ಯೆ ಆಯ್ತು, ಇಲ್ಲಿ ಬದುಕಲಿಕ್ಕೆ ಹೇಗೆ ಅಂತ ತಿಳಿತಾ ಇಲ್ಲ ಅಂತ ಸಂದರ್ಭದಲ್ಲಿ ನನ್ನನ್ನು ಕರೆ, ಆಗ ನಾನು ನಿನಗೆ ಅನುಕೂಲವನ್ನು ಮಾಡ್ತೇನೆ ಅಂತ ಹೇಳ್ ಕಳ್ಸಿದ್ದಾರಲ್ವಾ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಮನುಷ್ಯ, ಮಂತ್ರಗಳನ್ನ ಹೇಳಿದಾಗ ಯಾವ ದೈವಶಕ್ತಿ ಇರುತ್ತೆ, ಇಚ್ಛೆಯ ಪೂರ್ತಿಗೋ ಅಥವಾ ನನಗೆ ಸಮಸ್ಯೆ ಆಗ್ತಾ ಇದೆ ನಿವಾರಣೆ ಮಾಡುವಂತಾನೋ, ಅಥವಾ ನನ್ನ ಕಷ್ಟಗಳಿದೆ ನಿವಾರಣೆ ಮಾಡುವಂತಾನೋ, ಅಥವಾ ನನಗೆ ದೋಷಗಳಿದೆ ನಿವಾರಣೆ ಮಾಡುವಂತಾನೋ, ಅಥವಾ ನನಗೆ ಹಿಂಗೆ ಅನುಕೂಲ ಬೇಕು, ಅಥವಾ ದೈವಿಕ ಆಚರಣೆಯಲ್ಲಿ ಯಶಸ್ಸು ಬೇಕು, ಸಿದ್ಧಿ ಬೇಕು, ಶಕ್ತಿ ಬೇಕು, ಯಾವ ಕಾರಣಕ್ಕಾದ್ರೂ ಕೂಡ ದೈವವನ್ನು ಕರೀತಕ್ಕಂಥದ್ದು ಅದು ಮಂತ್ರಶಕ್ತಿ. ಮಂತ್ರಶಕ್ತಿಯೇ ದೈವಶಕ್ತಿ, ದೈವಶಕ್ತಿಯೇ ಮಂತ್ರಶಕ್ತಿ. ಹಾಗಾಗಿ ಆ ದೈವಶಕ್ತಿಯನ್ನ ಕರೀತಕ್ಕಂಥದ್ದು ಕರೀತಕ್ಕಂಥದ್ದು ಅಂದ್ರೆ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ದೇಹ ಸುಂದರ, ಬುದ್ಧಿ ಸುಂದರ, ಜೀವನ ಸುಂದರ. ಸುಂದರತೆಯಲ್ಲಿ ಏನು ಸಿಗುತ್ತೆ? ಶಾಂತಿ ಸಿಗುತ್ತೆ, ಸಕಾರಾತ್ಮಕತೆ ಸಿಗುತ್ತೆ, ಹಾಗೆ ಕಲ್ಯಾಣ ಕೂಡ ಲಭ್ಯವಾಗತ್ತೆ.
ಹಾಗಾಗಿ ಭಕ್ತಿ ಆಚರಣೆಯಲ್ಲಿ ಏನಾಗಿದೆ, ನೇರ ಕನೆಕ್ಟಿವಿಟಿಯನ್ನು ಹೊಂದಿರ್ತೀರ ಭಕ್ತಿ ಆಚರಣೆಯಲ್ಲಿ. ಈ ನೇರ ಕನೆಕ್ಟಿವಿಟಿ ಪ್ರಬಲವಾದಂಥ ಶಕ್ತಿಯನ್ನು ಹೊಂದಿರುತ್ತೆ ಭಕ್ತಿ ಆಚರಣೆ. ನಂತರದಲ್ಲಿ ಕರ್ಮದ ಆಚರಣೆ. ಹಾಗಾದ್ರೆ ಕಾಯಕವೇ ಕೈಲಾಸವಲ್ವೇ? ಕರ್ಮವನ್ನು ಆಚರಣೆ ಮಾಡೋದ್ರಿಂದ ಭಗವಂತ ಆ, ಶೀಘ್ರವಾಗಿ ಪ್ರಾಪ್ತಿಯಾಗೋದಿಲ್ವಾ? ಕರ್ಮಗಳನ್ನು ಅವಶ್ಯವಾಗಿ ಮಾಡ್ತೀರಿ. ದೇಹ, ಬುದ್ಧಿ, ಆಚರಣೆಗಳೆಲ್ಲವೂ ಏನಾಗಿರುತ್ತೆ ಆ ಕರ್ಮಗಳ ಜೊತೆಗೆ, ಭೂಮಂಡಲದ ಜೊತೆಗೆ ಅಲ್ಲೇ ಒಂದು ರೀತಿಯಾಗಿ ಸ್ಟ್ರಕ್ ಆಗಿ ಇರ್ತಕ್ಕಂಥದ್ದಿರುತ್ತೆ. ಉತ್ತಮವಾದದ್ದೇ. ಮುತ್ತುಗಳ ರಾಶಿಯಲ್ಲಿ ಒಡಕುಗಳಿಲ್ಲದಂತಹ ಮುತ್ತನ್ನ, ಹವಳವನ್ನ, ಪಚ್ಚೆಯನ್ನ ಕಂಡ ತಕ್ಷಣ ಪತ್ತೆ ಮಾಡ್ಬೋದು. ಯಾವುದು ಬಿರುಕಾಗಿರುತ್ತೆ, ಯಾವುದು ಒಡೆದೋಗಿರುತ್ತೆ, ಯಾವುದು ಆ ವಿಕಾರವಾಗಿರುತ್ತೆ, ಯಾವುದು ರೂಪಗಳಿಂದ ಹೊರತಾಗಿರುತ್ತೆ, ಅದನ್ನು ಬಿಟ್ಟು ಯಾವುದು ಸುಂದರವಾಗಿರುತ್ತೆ, ಆ ಯಾವುದು ಆರೋಗ್ಯಪೂರ್ಣವಾಗಿದೆ, ಯಾವುದು ಒಂದು ಲಯ ಲಯಬದ್ಧ ಅಲ್ಲ, ಒಂದು ಅದಕ್ಕೆ ಹೇಳ್ತಾರೆ ಒಂದು ರೂಪದಲ್ಲಿ ಚೆನ್ನಾಗಿದೆ, ಒಡಕು ಬಂದಿರೋದಿಲ್ಲ. ಈಗ ವಜ್ರ, ವಜ್ರದ ರೂಪವನ್ನು ನಾವೇನ್ ನೋಡ್ತೀವಿ, ಅದ್ರ ಬದಲಿಗೆ ಒಂದು ಚೌಕಾಕಾರದಲ್ಲಿ ಇದ್ಬಿಟ್ರೆ ಅದನ್ನು ವಜ್ರ ವಜ್ರ ಅಂತೀವ, ಅದು ಚಿನ್ನದ ಗಟ್ಟಿ ಅಲ್ವಾ ಚೌಕಾಕಾರದಲ್ಲಿದೆ. ಹಾಗೆಯೇ ಮುತ್ತು, ಹವಳ, ಪಚ್ಚೆ ಇತ್ಯಾದಿ ಯಾವ್ದಾಗಿರ್ಬೋದು, ರಾಶಿಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಹೇಗೆ ಹೊಳೆಯುತ್ತೆ, ಹಾಗೆ ಶುದ್ಧ ಕರ್ಮವನ್ನ ಮಾಡ್ತಕ್ಕಂಥ ಆತ್ಮದ ವೇವ್ಸ್ಗಳು ಏನಿದೆ, ನೀವು ಎನರ್ಜಿ, ಹಾಗಾಗಿ ನಿಮ್ಮನ್ನ ಡೆಸ್ಟ್ರಾಯ್ ಮಾಡ್ಲಿಕ್ಕೆ ಆಗೋದಿಲ್ಲ ಆತ್ಮ, ಆ ಅದನ್ನ ನಿಮ್ಮನ್ನ ನಷ್ಟ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಶಾಶ್ವತ, ನೀವು ಅವಿನಾಶಿ, ಯಾವಾಗಲೂ ಕೂಡ ಸದಾ ಸಂಚಾರವನ್ನ ಮಾಡ್ತಾ ಇರ್ತೀರಿ. ಈ ದೇಹವನ್ನು ಹೊಂದಿರ್ಬೋದು, ಇನ್ನೊಂದು ದೇಹವನ್ನು ಹೊಂದಿರ್ಬೋದು, ಇನ್ನೊಂದು ಕಡೆ ಇರ್ಬೋದು, ಆದ್ರೆ ನೀವು ಹಾಳಾಗೋದಿಲ್ಲ. ಅದರಿಂದ ಏನಾಗುತ್ತೆ, ಅದು ಎನರ್ಜಿ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿರ್ಮಾಣವಾಗುತ್ತೆ. ಅದರಿಂದಾಗಿ ರಾಶಿಗಳಲ್ಲಿ ಯಾವುದು ಚೆನ್ನಾಗಿರ್ತಕ್ಕಂಥ ಮುತ್ತು, ಹವಳ, ಪಚ್ಚೆ, ವಜ್ರವೈಡೂರ್ಯ ಇತ್ಯಾದಿ ಪತ್ತೆ ಮಾಡ್ತೀವಿ, ಪಟ್ಟಂತ ನೋಡ್ತೀವಿ, ಹಾ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಹಾಗೆಯೇ ದೈವಿಕ ಶಕ್ತಿಯ ಆಚರಣೆಯೇ ಆಗಿರುತ್ತೆ ಶುದ್ಧ ಕರ್ಮಗಳು. ಆಗ ಆತ್ಮದಲ್ಲಿ ಪ್ರಕಾಶತೆ, ಆ ವೇವ್ಸ್ಗಳಲ್ಲಿ ಪ್ರಕಾಶತೆ ಎಂಬತಕ್ಕಂಥದ್ದಿರುತ್ತೆ. ಆ ಸಂದರ್ಭಕ್ಕೆ ಮನುಷ್ಯ ಸ್ಥಾನಪಲ್ಲಟ ಅಂದ್ರೆ ಪರಿವರ್ತನೆ, ದೇಹದಿಂದ ಪರಿವರ್ತನೆ ಆಗಿ ಎನರ್ಜಿ ಇನ್ನೊಂದು ಕಡೆ ಕರ್ಮಾನುಸಾರವಾಗಿ ಸಾಗುವಾಗ ಆಗ್ಲೂ ಕೂಡ ಉತ್ತಮವಾಗಿ ಸಾಗ್ಲಿಕ್ಕೆ ಆಗುತ್ತೆ. ಆದ್ರೆ ಕನೆಕ್ಟಿವಿಟಿಗೆ ಎಂಬತಕ್ಕಂಥದ್ದು ಏನಿರುತ್ತೆ ಭಕ್ತಿ ಆಚರಣೆಯಲ್ಲಿ ಇದು ಸ್ವಲ್ಪ ನಿಧಾನ, ಉತ್ತಮ ಕರ್ಮನೇ, ಆದ್ರೆ ಭಕ್ತಿಗೆ ಹೋಲಿಸಿದರೆ ಈ ಒಂದು ಶುದ್ಧ ಕರ್ಮ, ಅದಕ್ಕೋಸ್ಕರ ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥದ್ದು, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು ಅನಿವಾರ್ಯ. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಗಂಟೆ ದೈವಿಕ ಆಚರಣೆ, ಇಪ್ಪತ್ಮೂರು ನಿಮ್ಗೆ ಫ್ರೀ, ಇಪ್ಪತ್ಮೂರು ಗಂಟೆ ನಿಮಗೆ ಉಚಿತ, ಒಂದು ಗಂಟೆ ನಿಮ್ಮ ಆತ್ಮಕ್ಕೋಸ್ಕರ, ನಿಮ್ಮ ಕಲ್ಯಾಣಕ್ಕೋಸ್ಕರ. ಕನೆಕ್ಟಿವಿಟಿ ತಪ್ಪಬಾರ್ದು, ನೀವು ತಪ್ಪಿಸ್ಕೋಬಾರ್ದು. ಭೂಮಂಡಲವನ್ನ ನೋಡಿ ಎಲ್ಲೂ ಕೂಡ ಒಂದು ದಾರ ಹಾಕಿ ಇಟ್ಕೊಂಡಿರೋರಿಲ್ಲ, ಇಲ್ಲಿಂದ ಏಣಿ ಇದೆ ಮೇಲಕ್ಕೆ ನಾವು ಹೊತ್ಕೊಂಡು ಹೋಗ್ಬಿಡೋಣ ಅಂತ ಆ ರೀತಿಯಾಗಿ ಏನೂ ಕಾಣಿಸೋದಿಲ್ಲ. ಭೂಮಂಡಲ ಗುಂಡಗಿದೆ, ಆ ಸಕಾರಾತ್ಮಕ ಶಕ್ತಿಗಳಿದ್ರೂ ಕೂಡ ಕಾಣಿಸೋದಿಲ್ಲ. ಅದರಿಂದ ಏನಾಗಿದೆ, ಯಾವುದೇ ಏಣಿ ಇಲ್ಲ, ಯಾವುದೇ ಮನೆ ಇಲ್ಲ, ಯಾವುದೇ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಂತ ಸಂಪರ್ಕ ನಮ್ಮ ಕಣ್ಣಿಗೆ ಗೋಚರ ಆಗ್ತಕ್ಕಂಥದ್ದು ಇಲ್ಲ.
ಕತ್ತಲೆ ಆದ್ರೆ ಎಲ್ಲವೂ ಕತ್ತಲೆ. ಬೆಳಕಿದ್ದಂಥ ಪಕ್ಷದಲ್ಲಿ ಎಷ್ಟು ನೋಡ್ಲಿಕ್ಕೆ ಸಾಧ್ಯ ಆಗೋದು ಭೂಮಿ ಮೇಲಿಂದ ಅಷ್ಟೇ ನೋಡ್ಲಿಕ್ಕಾಗೋದು. ಹಾಗಿದ ಮೇಲೆ ನಾವು ನಿಯಂತ್ರಣದಲ್ಲಿದ್ದೇವೆ, ಆ ನಾವು ಒಂದು ವ್ಯಾಪ್ತಿಯಲ್ಲಿದ್ದೇವೆ. ಅದರಿಂದಾಗಿ ಆ ಪರಿವ್ಯಾಪ್ ಆ ಒಂದು ವ್ಯಾಪ್ತಿಯನ್ನು ದಾಟಿ ಹೋಗ್ಬೇಕಂದ್ರೆ ಯಾವ ಮಾರ್ಗ? ಎನರ್ಜಿ, ಆತ್ಮ, ಸಕಾರಾತ್ಮಕತೆ ಸ್ಥಿತಿ. ಅದ್ರ ಕಾರಣದಿಂದ ಏನ್ ಮಾಡ್ಬೇಕು? ದೈವಿಕತೆಯೊಂದಿಗೆ ಕನೆಕ್ಟಿವಿಟಿ ಇರಬೇಕು. ಪ್ರಕಾಶಮಾನತೆ ಇದ್ದಂತಹ ಪಕ್ಷದಲ್ಲಿ ಮೇಲ್ಗಡೆ ತೇರ್ಗಡೆ ಆಗುತ್ತೆ. ಅದು ಯಾವ ರೀತಿಯಾಗಿ ಒಂದು ಉತ್ತೀರ್ಣವಾಗ್ತಕ್ಕಂಥದ್ದಾಗುತ್ತೆ, ಅನುತ್ತೀರ್ಣ ಆಗೋದಿಲ್ಲ, ಉತ್ತೀರ್ಣವಾಗುತ್ತೆ, ಹಾನಿಗೆ ಹೋಗೋದಿಲ್ಲ. ಸಕಾರಾತ್ಮಕತೆ ಹೋದ ನಂತರದಲ್ಲೂ ಕೂಡ ಭಗವಂತನ ಸ್ಮರಣೆ, ಧ್ಯಾನ ಇತ್ಯಾದಿ ಕಾರ್ಯವನ್ನು ಮಾಡಲೇಬೇಕು ಕನೆಕ್ಟಿವಿಟಿಗೆ, ಆ ಮುಕ್ತಿ ಪ್ರಾಪ್ತಿಗೆ. ಆದ್ರೂ ಕೂಡ ಇಲ್ಲಿಂದ ಬಿಡುಗಡೆ ಅಂತೂ ಖಂಡಿತ ಆಗುತ್ತೆ. ಶುದ್ಧ ಶುದ್ಧ ಕರ್ಮಗಳಿದ್ದಂಥ ಪಕ್ಷದಲ್ಲಿ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡೋದಿಲ್ಲ. ಭಕ್ತಿ ಆಚರಣೆಗೆ ಸಂಬಂಧಪಟ್ಟಂತೆ ಶುದ್ಧ ಕರ್ಮಗಳು ಸ್ವಲ್ಪ ನಿಧಾನವಾಗಿ ಮುಕ್ತಿಯ ಅತ್ತ ಅಂದ್ರೆ ಗೊತ್ತಿರೋದಿಲ್ಲ. ಭಗವಂತನ ಕನೆಕ್ಟಿವಿಟಿ ಇದ್ರೆ ಹೀಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಹೀಗೆ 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 ಹೇಳ್ಕೊಡ್ತಾ ಇರ್ತಾರೆ. ಶಿಕ್ಷಣ ಲಭ್ಯ ಆಗ್ತಾ ಇರುತ್ತೆ. ಗುರುಸ್ಥಾನದಲ್ಲಿ, ತಂದೆ ಸ್ಥಾನದಲ್ಲಿ, ತಾಯಿ ಸ್ಥಾನದಲ್ಲಿ, ಬಂಧು ಬಳಗದ ಸ್ಥಾನದಲ್ಲಿ, ಬಾಂಧವರ ಸ್ಥಾನದಲ್ಲಿ ಇದ್ದು ಹೇಳ್ತಾನೇ ಇರ್ತಾರೆ. ಆಗ ತರಬೇತಿ ಕೂಡ ಆಗ್ಬಿಟ್ಟಿರುತ್ತೆ ಆತ್ಮಕ್ಕೆ, ಹೇಗೆ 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 ಅಂತ. ಹೀಗೆ ನಂತರ ಪರಿವರ್ತನೆ ಆಗ್ತಕ್ಕಂಥದ್ದು, ಈ ರೀತಿ ನಡ್ಕೊಳ್ತಕ್ಕಂಥದ್ದು, ಈ ರೀತಿಯಾದಂತಹ ಶಿಕ್ಷಣ ಕೂಡ ಲಭ್ಯ ಆಗುತ್ತೆ, ತರಬೇತಿ ಕೂಡ ಲಭ್ಯ ಆಗ್ಬಿಟ್ಟಿರುತ್ತೆ. ಆದ್ರೆ ಕರ್ಮದಲ್ಲಿ ಆ ರೀತಿಯಾಗಿರೋದಿಲ್ಲ. ಶುದ್ಧ ಕರ್ಮ, ಆ ಜೀವ ಒಳ್ಳೇದು, ರಕ್ಷಣೆ ಸಿಗುತ್ತೆ. ಆ ಯಾವುದೇ ರೀತಿಯಾದಂತಹ ಹಾನಿ ಬಾಧೆಗಳು, ಎನರ್ಜಿಗಳು ಕೂಡ ಆ ಎನರ್ಜಿಗೆ ವಿರುದ್ಧವಾಗಿ ನೆಗೆಟಿವಿಟಿ ಆತ್ಮಗಳಿದ್ರೆ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಶುದ್ಧ ಕರ್ಮ, ಎನರ್ಜಿ ಬೇರೆ, ಪಾಸಿಟಿವ್ ನೆಗೆಟಿವ್, ಹಾಗಾಗಿ ಕ್ಲಾಶ್ ಆಗೋದಿಲ್ಲ. ಒಂದು ಪಾಸಿಟಿವ್ ಪಾಸಿಟಿವ್ ಇದ್ರೇನೆ ಜೋಡಣೆ ಆಗ್ಬಿಡುತ್ತೆ, ಇಲ್ಲ ನೆಗೆಟಿವ್ ನೆಗೆಟಿವ್ ಇದ್ರೇನೆ ಜೋಡಣೆ ಆಗ್ಬಿಡುತ್ತೆ. ಪಾಸಿಟಿವ್ ನೆಗೆಟಿವ್ ಇದ್ರೆ ಕ್ಲಾಶ್ ಆಗೋದಕ್ಕೂ ಕೂಡ ಕಷ್ಟ ಇದೆ, ಹೊಂದಾಣಿಕೆ ಬರೋದಿಲ್ಲ. ಬ್ಲಡ್ ಗ್ರೂಪೇ ನೀವು ತಗೊಳ್ಳಿ, ಓ ಪಾಸಿಟಿವ್ ಇದ್ರೆ ಓ ಪಾಸಿಟಿವ್ ಆಗಬೇಕು, ಅದಕ್ಕೆ ಎ ಪಾಸಿಟಿವ್ ನಾವು ಸೇರಿಸ್ತೀವಿ ಅಂತಂದ್ರೆ ಆಗೋದಿಲ್ಲ. ಮನುಷ್ಯನ ಬ್ಲಡ್ಡಲ್ಲೇ ನೀವು ತಗೊಂಡು ಉದಾಹರಣೆ ತಗೊಂಡು ಹಾಗೆಯೇ ಅವ್ರಿಗೆ ಹಾನಿ ಆಗೋದಿಲ್ಲ, ದೈವ ರಕ್ಷಣೆ ಸಿಗುತ್ತೆ, ಸಕಾರಾತ್ಮಕತೆ ಲಭ್ಯ ಆಗುತ್ತೆ. ಆದರೆ ಭಕ್ತಿಗೆ ಸಂಬಂಧಪಟ್ಟಂತೆ ಅಷ್ಟು ಕ್ಷಿಪ್ರಗತಿಯಲ್ಲಿ ಕನೆಕ್ಟಿವಿಟಿ ಭಗವಂತನೊಂದಿಗೆ ಇರೋದಿಲ್ಲ. ದೈವಶಕ್ತಿ ನೋಡ್ತಾ ಇರ್ತಾರೆ, ಆದ್ರೆ ತರಬೇತಿ ಬೇಕಲ್ಲ. ಆ ಆತ್ಮಕ್ಕೆ ತನ್ನದೇ ಆದಂಥ ಏಣಿ ಇಲ್ಲ, ದಾರ ಇಲ್ಲ, ಇಲ್ಲಿಂದ ಇಲ್ಲಿ ನಡ್ಕೊಂಡು ಹೊತ್ಕೊಂಡು ಹೊತ್ಕೊಂಡು ಹೋಗ್ಬಿಡೋಣ ಅನ್ನೋದಕ್ಕೆ ಭೂಮಂಡಲ ಸಪ್ರೇಟ್ ಆಗಿದೆ ಅಲ್ವಾ, ಕಾಣಿಸೋದಿಲ್ಲ. ಕನೆಕ್ಟಿವಿಟಿ ಇದೆ, ಆದ್ರೆ ಅದು ಸೂಕ್ಷ್ಮ ಶಕ್ತಿಯೊಂದಿಗೆ ಕನೆಕ್ಟ್. ಈ ವಿಡಿಯೋದ ಮುಂದುವರೆದಂತಹ ಭಾಗವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚಿತವಾಗಿ ಧೂಪದ ಪೌಡರ್ ಬಗ್ಗೆ ಮಾಹಿತಿ. ಯಾರಿಗ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರ ಮಂತ್ರ ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ದು ಮೈಕೈಗೆಲ್ಲ ಆ ಧೂಪವನ್ನು ಇಟ್ಕೊಳ್ತಕ್ಕಂಥದ್ದು ಬಂದ್ರೆ ಕಂಟ್ರೋಲಿಗೆ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಒಂದು ವಾರ ತಗೊಳ್ಳಿ, ಮೊದಲನೇ ದಿನಾನೇ ನಿಮ್ಗೆ ನಿಯಂತ್ರಣಕ್ಕೆ ಬರ್ತಕ್ಕಂಥದ್ದು ಗೊತ್ತಾಗುತ್ತೆ. ಹಾಗೆ ಮನೆಯಲ್ಲಿ ಆತ್ಮದ ಹಾವಳಿಗಳಿದ್ದಂಥ ಪಕ್ಷದಲ್ಲೂ ಮನೆಯಲ್ಲೂ ಕೂಡ ಒಂದ್ ಎರಡು ಮೂರು ದಿನ ಪ್ರಯೋಗವನ್ನು ಮಾಡಿ ಹಾಕಿದ ದಿನಾನೇ ಕೂಡ ನಿಮ್ಗೆ ಗೊತ್ತಾಗುತ್ತೆ. ತಂತ್ರಮಂತ್ರ ಮಾಡಿದ್ರೆ ಸಂಕಲ್ಪಗಳನ್ನು ಮಾಡಿ ಸಮಸ್ಯೆ ನಿವಾರಣೆಗೆ ಧೂಪದ ಪೌಡರ್ನ ಹಾಕ್ತಾ ಬನ್ನಿ. ವಿಶೇಷವಾಗಿ ಸಮಸ್ಯೆಗಳು ನಿವಾರಣೆ ಆಗೋದನ್ನು ಗಮನಿಸಿ ನಿವಾರಣೆ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹದಲ್ಲಿ ಆತ್ಮ ಸಮಸ್ಯೆಗಳಿಗೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಹಾಗೆ ಪೌಡರ್ ಕೂಡ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಸ್ನಾನವನ್ನು ಮಾಡ್ತಕ್ಕಂಥ ಪೌಡರ್ ಆಗಿದೆ. ಲೇಪನವನ್ನು ಮಾಡ್ಕೊಂಡು ಸ್ನಾನ ಮಾಡೋದು, ತಲೆಗೆ ಬೇರೆ, ಮೈಗೆ ಬೇರೆ, ಗಮನಿಸಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಯೋಗಗಳಿಗೆ ಸಂಬಂಧಪಟ್ಟಂತೆ ಇತ್ಯಾದಿ ಆ ಈ ಒಂದು ದೈವಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ, ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್ ಆಗಿರೋ, ಕ್ರಿಮಿನಲ್ ಆಗಿರೋ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಪ ಸಮಸ್ಯೆಗಳನ್ನು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ನೇರ್ಪೇಟೆಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.